Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಈ ಒಂದು ಸೀರೆ ಏನಿದೆ ಮದುವೆ ಸೀರೆ, ಅದು ಫಿನಿಶ್ ಮಾಡಿಟ್ಟಿದೆ. ಅವರು ಬಂದಿರಲಿಲ್ಲ ತೊಗೊಂಡೋಗೋದಕ್ಕೆ, ಜಸ್ಟ್ ಅವತ್ತು ಕಾಲ್ ಮಾಡಿದರು ಬರ್ತಾಯಿದ್ದೀವಿ ಅಂಥೇಳಿ. ಸೊ ಹಾಗಾಗಿ ಫುಲ್ಲು ಎಲ್ಲ ಕರೆಕ್ಟಾಗಿದೆಯಾ ನೋಡ್ಬಿಟ್ಟು ಚೆಕ್ ಮಾಡೋಣ ಒಂದು ಸಲ ಅಂಥೇಳಿ ಕರೆಕ್ಟಾಗೆಲ್ಲ ಸ್ಯಾರಿನ ಹಾಕಿ ನೀಟಾಗಿ ಇಟ್ಬಿಟ್ಟು ಕೊಡೋಣ ಅಂಥೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ಬಂದು ಅವರು ತೊಗೊಂಡು ಹೋದರು ಸ್ಯಾರಿನ. ಸೊ ಅದೊಂದು ಅವ್ರಿಗೆ ತಲುಪಿಸ್ಬಿಟ್ರೆ ಒಂಥರ ಸಮಾಧಾನ. ಅದಾದಮೇಲೆ ನಾನು ಅವತ್ತಿನ ದಿನ ಸಾಂಬಾರಿಗೆ ಮೊಸಪ್ಪು ಸಾಂಬಾರು ಮಾಡಿ, ಇವಾಗಂತೂ ಬೆಂಗಳೂರು ವೆದರ್ ಗೊತ್ತೇ ಇದೆ ನಿಮಗೆಲ್ಲರಿಗೂ, ಎಷ್ಟು ಕೂಲಾಗಿದೆ ಅಂದರೆ ನಿಜ ನೆಲದ ಮೇಲೆ ಕಾಲಿಡೋಕ್ಕೂ ಕೂಡ ಕಷ್ಟ, ಆ ಥರ ಅನಿಸ್ತಾ ಇದೆ. ಸೊ ಹೇಗೂ ಮೊಸಪ್ಪು ಸಾರು ಮಾಡಿದ್ನಲ್ಲ, ಸೈಡಿಗೆ ಏನಾದರೂ ನೆಂಚ್ಕೊಳ್ಳೋದಕ್ಕೆ ಅಂಥೇಳಿ ಬೋಂಡ ಮಾಡಿಬಿಡೋಣ ಅಂಥೇಳಿ ಬೋಂಡ ಮಾಡಿಬಿಟ್ಟು ರೈಸ್ಗೆ ಇಟ್ಟಿದ್ದೆ. ಸೊ ಇದು ಬಂದುಬಿಟ್ಟು ನಾನು ಡಿಮಾರ್ಟಿಂದ ತೊಗೊಂಡು ಬಂದಿರೋ ಅಂಥದ್ದು ಕಡಲೆ ಹಿಟ್ಟು. ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾಯಿದ್ದಿದ್ದು, ಬಟ್ ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತು. ನಾನು ಅಂದ್ಕೊಂಡಿರಲಿಲ್ಲ ಎಷ್ಟು ಚೆನ್ನಾಗಿ ಬರುತ್ತೆ ಬೋಂಡ ಅಂತ. ಬೋಂಡ ಕಮ್ ಪಕೋಡ ಥರ ಆಗ್ಬಿಟ್ಟಿತ್ತು ಕ್ರಿಸ್ಪಿಯಾಗಿ. ನಾನೇನು ಅಕ್ಕಿ ಹಿಟ್ಟು ಹಾಕಿರಲಿಲ್ಲ, ಏನೂ ಹಾಕಿರಲಿಲ್ಲ, ಜಸ್ಟ್ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಸ್ವಲ್ಪ ಕಡಲೆ ಹಿಟ್ಟು ಇದಿಷ್ಟ ಹಾಕಿ ಉಪ್ಪು ಹಾಕ್ಬಿಟ್ಟು ನಾನು ಮಾಡಿದ್ದು ಸಖತ್ ಟೇಸ್ಟಿಯಾಗಿತ್ತು. ನೀವೇನಾದರೂ ಡಿಮಾರ್ಟಿಂದ ತೊಗೊಂಡು ಬಂದು ಈ ಥರ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಬಿಸಿ ಬಿಸಿಲಂತೂ ಸಖತ್ತು ಕ್ರಿಸ್ಪಿಯಾಗಿತ್ತು, ಚೆನ್ನಾಗಿತ್ತು. ಅವತ್ತಿನ ದಿನ ಚಳಿಗೆ ಅದಕ್ಕೆ ಚೆನ್ನಾಗಿ ಬೋಂಡ ಎಲ್ಲ ಮಾಡ್ಕೊಂಡು, ಏಕೆಂದರೆ ಇವನ್ನೆಲ್ಲ ಕೆಲಸ ಮುಗ್ದೋಗಿತ್ತಲ್ವ ನಂದೇನು ಇವಾಗ ಅರ್ಜೆಂಟ್ ಇರೋವಂಥದ್ದು ಏನಿರಲಿಲ್ಲ. ಸೊ ಹಾಗಾಗಿ ಮಾಡ್ಕೊಂಡು ತಿಂದಿದ್ದಾಯಿತು. ಇದು ನೋಡ್ಬೋದು ಮೇಲ್ಗಡೆ ಏನು ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ ಅಂತ. ಸೊ ಅದು ಆ್ಯಕ್ಚುಲಿ ಒಗ್ಗರಣೆ ಮಾಡ್ತಾ ಇರ್ಬೇಕಾದ್ರೆ ನನ್ನ ಮಗ ಏನೋ ತರಲೆ ಮಾಡ್ದ, ಅವನಿಗೆ ಬೈಯೋದಕ್ಕೆ ಅಂಥೇಳಿ ನಾನು ಅಡುಗೆ ಮನೆಗೆ ಹೋದೆ. ಅವನ ಅಡುಗೆ ಮನೆ ಅಲ್ಲ, ಸಾರಿ, ರೂಮಲ್ಲಿದ್ದ, ರೂಮ್ಗೆ ಹೋದೆ. ಸೊ ಆವಾಗ ಈರುಳ್ಳಿ ಹಾಕಿರೋದೇ ಮರೆತ್ಬಿಟ್ಟು ಅವನ ಹತ್ರ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಹಸ್ಬೆಂಡ್ ಹೇಳಿದ್ರು, ಏನೋ ಸೀದೋಗ್ತಾ ಇದೆ ಹೋಗಿ ನೋಡು ಅಲ್ಲಿ ಅಂತೇಳಿ. ಸೊ ಒಗ್ಗರಣೆ ಏನು ಹಾಕಿದೆ ಅದು ಅದು ಸ್ವಲ್ಪ ತಳ ಹಿಡಿದ್ಬಿಟ್ಟಿತ್ತು. ಅದಾದಮೇಲೆ ನೆಕ್ಸ್ಟು ಇನ್ನೂ ಮೂರು ಸೀರೆನ ಕೊಟ್ಟಿದ್ದರು ನಮ್ಮ ಮನೆ ಹತ್ರ ಅಂತ ಹೇಳಿದೆ. ಇವರು ಕೂಡ ಯೂಟ್ಯೂಬಲ್ಲಿ ನೋಡಿಬಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಕೊಟ್ಟಿದ್ದಂಥದ್ದು. ಸೊ ಅವ್ರ ಮಗ ಒಬ್ಬರು ಇದ್ದಾರೆ, ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾನೆ ತುಂಬ ಚೆನ್ನಾಗಿ. ಆ್ಯಕ್ಚುಲಿ ಕೊಡೋಕೆ ಹೋದಾಗ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಅವ್ರು ಕಂಫರ್ಟಬಲ್ ಇಲ್ವೋ ಏನೋ ಅಂದ್ಕೊಂಡು ನಾನು ಮಾಡ್ಕೊಳ್ಳಿಲ್ಲ. ಸೊ ಮಗ ಅಂತೂ ಸಖತ್ತು ಕ್ಯೂಟಾಗಿ ಮಾತಾಡ್ತಾನೆ. ಅವ್ರದ್ದು ಮೂರು ಸಾರಿ ಫಿನಿಶ್ ಆಗಿತ್ತಾ, ಸೊ ಕೊಟ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಇವರು ಕೂಡ ಅರ್ಜೆಂಟಲ್ಲಿ ಅವ್ರ ತಂಗಿ ಮದುವೆ ಇದೆ ಅಂತ ಹೇಳ್ಬಿಟ್ಟು ಅರ್ಜೆಂಟಲ್ಲಿ ಮಾಡಿಕೊಡಿ ಅಂತೇಳಿ ಕೊಟ್ಟಿದ್ದು. ಸೊ ಮೂರು ಸಾರಿ ಕಂಪ್ಲೀಟ್ ಮಾಡಿ ಕೊಟ್ಟೆ. ನೋಡ್ಬೋದು ಡಿಸೈನು ಯಾವ ರೀತಿ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸೊ ಒಂದಕ್ಕಿಂತ ಒಂದು ಇಷ್ಟ ಆಯಿತು ನನಗೇನು ಗೊತ್ತಾ, ನಾನು ಮೊದಲೇ ಹೇಳ್ದಾಗೆ ಕಲರ್ ಕಾಂಬಿನೇಷನ್ ಚೆನ್ನಾಗಿತ್ತು ಅಂತ ಹೇಳಿದ್ರೆ, ಸೊ ಯಾವುದೇ ಒಂದು ಡಿಸೈನ್ ಆದರೂ ತುಂಬ ಚೆನ್ನಾಗಿ ಕಾಣುತ್ತೆ.
ಸೊ ಇವ್ರದ್ದು ಅಷ್ಟೇ ಸ್ಯಾರೀಸ್ದು ಕಲರ್ ಕಾಂಬಿನೇಷನ್ ಎಲ್ಲ ಚೆನ್ನಾಗಿತ್ತು. ಸೊ ಹಾಗಾಗಿ ಮೂರು ಸ್ಯಾರಿ ಡಿಸೈನ್ ಚೆನ್ನಾಗಿ ಬಂದಿದೆ ಅಂತ ನನಗೆ ಅನಿಸುತ್ತೆ. ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸೊ ಇದನ್ನೆಲ್ಲ ತೊಗೊಂಡೋಗಿ ಅವರಿಗೆ ಕೊಡೋಣ ಅಂತೇಳಿ ಜಸ್ಟ್ ಒಂದು ವೀಡಿಯೋ ಮಾಡಿಕೊಂಡೆ ಅಷ್ಟರಲ್ಲಿ.
Hi friends, good evening. Good evening. Time ಬಂದ್ಬಿಟ್ಟು ಏಯ್ಟ್ ತರ್ಟಿನೇ ಆಗ್ತಾಯಿದೆ. ಸೊ ನಾನೇನು ಮೂರು ಸಾರಿ ಫಿನಿಶ್ ಮಾಡಬೇಕಂತೇಳಿ ಇಟ್ಕೊಂಡಿದ್ದೆ, ಅದು ಫಿನಿಶ್ ಆಯಿತು. ಸೊ ಹೋಗಿ ಕೊಟ್ಬಿಟ್ಟು ಬರೋಣ ಅಂಥೇಳಿ ಹಾಗೆ ರೆಡಿ ಆದೆ. ಹೊರಗಡೆ ಅಂತೂ ಥಂಡಿ, ಹೆಂಗೆ ಚಳಿ ಅಂದರೆ ಈಚೆ ಕಾಲಿಡೋಕ್ಕೆ ಒಂಥರ ಆಗುತ್ತೆ. ಸೊ ನಮ್ಮ ಮನೆಯವ್ರು ಅದಕ್ಕೆಲ್ಲ ಪ್ಯಾಕ್ ಹಾಕ್ಬಿಟ್ಟು ಹೆಲ್ಮೆಟ್ ಗಿಲ್ಮೆಟ್ ಎಲ್ಲ ತೊಗೊಂಡ್ಬಿಟ್ಟವ್ರೆ, ಹೋಗ್ಬಿಟ್ಟು ಕೊಟ್ಬಿಟ್ಟು ಬರೋಣ ಅಂತ. ಅವರಿಗೆ ನಾಳೆ ಏನೋ ಊರಿಗೆ ಹೋಗ್ತಾರಂತೆ. ಸೊ ಹಾಗಾಗಿ ಇವತ್ತು ಫಿನಿಶ್ ಮಾಡಿ ಕೊಡ್ತೀನಿ ಅಂತ ಹೇಳಿದೆ. ಎಂಟೂವರೆ ಎಂಟು ಮುಕ್ಕಾಲೇನೋ ಆಗ್ತಾಯಿದೆ, ಇವಾಗ ಫಿನಿಶ್ ಆಯಿತು. ಸೊ ಹೋಗಿ ಕೊಟ್ಬಿಟ್ಟು ಬರೋಣ ಅಂಥೇಳಿ ಹೊರಟಿದ್ದೀನಿ. ಮತ್ತು ವ್ಲಾಗ್ನ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ ಅಷ್ಟೇ, ಅದಾದಮೇಲೆ ಏನಿಲ್ಲ. ಹೆಂಗೆ ಬಂದಿದೆ ಅಂತ ವಿಡಿಯೋ ಶೇರ್ ಮಾಡ್ತೀನಿ ನೋಡಿ, ಯಾವ ಥರ ಬಂದಿದೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ಅಂತ. ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತೀವಿ, ಟೈಮ್ ಆಯಿತು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಇನ್ಮೇಲೆ ಸ್ವಲ್ಪ ಫ್ರೀ ಆಗ್ತೀನಿ ಅಂತ ಅನ್ಕೋತೀನಿ, ಯಾಕೆಂದರೆ ಅರ್ಜೆಂಟ್ ಇರೋವಂಥದ್ದು ಯಾವುದೋ ಅಷ್ಟಿಲ್ಲ. ಇನ್ಮೇಲೆ ಸ್ವಲ್ಪ ಫ್ರೀ ಆಗ್ತೀನಿ. ಫ್ರೀಯಾಗಿ ಒಂದೊಂದೇ ಒಂದೊಂದೇ ಇದೆ ಸೀರೆ, ಬಟ್ ಒಂದೊಂದೇ ಒಂದೊಂದೇ ನಿಧಾನವಾಗಿ ಮಾಡ್ಕೊಳ್ಳೋವಂಥದ್ದು, ಅರ್ಜೆಂಟ್ ಇರೋವಂಥದ್ದೆಲ್ಲ ಫಿನಿಶ್ ಆಯಿತು. ಸೊ ಹಾಗಾಗಿ ಈಗ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತೀನಿ.
ಸೀರೆ ಎಲ್ಲ ಕೊಟ್ಬಿಟ್ಟು ಬಂದಾದಮೇಲೆ ನಾನು ಮತ್ತೆ vlog ಏನು ಕಂಟಿನ್ಯೂ ಮಾಡೋಕ್ಕೆ ಹೋಗಿಲ್ಲ. ನೆಕ್ಸ್ಟ್ ಡೇ ಇನ್ನೇನು ಅರ್ಜೆಂಟ್ ಇರೋದೆಲ್ಲ ಏನಿಲ್ವಲ್ಲ, ಸ್ವಲ್ಪ ಒಂದು ದಿನ ಆದರೂ ಅಟ್ಲೀಸ್ಟ್ ರೆಸ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ರೆಸ್ಟ್ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಬೆಳಗ್ಗೆಯಿಂದ ಏನು ವ್ಲಾಗೇ ಮಾಡಿರಲಿಲ್ಲ. ಇದು ಬಂದುಬಿಟ್ಟು ಆ್ಯಕ್ಚುಲಿ ಈವ್ನಿಂಗ್ ಕ್ಲಿಪ್ಪಿಂಗ್ ಅಂದ್ಕೊಳ್ತೀನಿ. ಸೊ ಒಂದು ಇನ್ಸ್ಟಾಗ್ರಾಮಲ್ಲಿ ನಾನು ಒಂದು ನೆಕ್ ಪೀಸನ್ನು ಆರ್ಡ್ರ್ ಮಾಡಿದ್ದೆ. ಸೊ ಹೇಗೆ ಬರುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಹಾಗೆ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನಾನು ಗೊತ್ತಿಲ್ಲ, ಯಾವತ್ತೂ ನಾನು ಇನ್ಸ್ಟಾಗ್ರಾಮಲ್ಲಿ ನಾನು ಯಾವುದೇ ರೀತಿ ನೆಕ್ ಪೀಸನ್ನು ಆರ್ಡ್ರ್ ಮಾಡಿಲ್ಲ, ಅಂದರೆ jewellery ಸೆಟ್ಟನ್ನು ಆರ್ಡ್ರ್ ಮಾಡಿರಲಿಲ್ಲ. ಫಸ್ಟ್ ಟೈಮ್ ನಾನು ಮಾಡಿದಂಥದ್ದು. ಹೆಂಗೆ ಬರುತ್ತೋ ಏನೋ, ಫಸ್ಟು ಅಕಸ್ಮಾತ್ ಏನಾದ್ರು ಪ್ರಾಬ್ಲಮ್ ಆದರೆ ಯಾವುದಕ್ಕೂ ಒಂದು ವೀಡಿಯೋ ರೆಫರೆನ್ಸ್ ಇರಲಿ ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಮಾಡ್ಕೊಂಡಿದ್ದಂಥದ್ದು. ಸೊ ಓಪನ್ ಮಾಡಿದ ತಕ್ಷಣ ಫಸ್ಟು ನನ್ನ ಕಣ್ಣಿಗೆ ಬಿದ್ದಿದೆ ಇಯರಿಂಗ್ಸ್. ಸೊ ಚೆನ್ನಾಗಿದೆ. ಹೇಳಬೇಕು ಅಂತ ಹೇಳಿದ್ರೆ ಇದಕ್ಕೆ ನಾನು ಕೊಟ್ಟಿರೋವಂಥದ್ದು ಪ್ರೈಸ್ ಬಂದು two ninety nine. Neck piece ಮತ್ತು ಇಯರಿಂಗ್ಸ್ ಕೂಡ ಇತ್ತು. ಸೊ ಕಾಪರ್ ಫಿನಿಶಿಂಗ್ ಇರುವಂತಂದರೆ ಕಾಪರ್ಗೆ ಗೋಲ್ಡ್ ಪ್ಲೇಟೆಡು ಆ ಥರ ಫಿನಿಶಿಂಗು. ಸೊ ಒನ್ ಇಯರ್ ಏನೋ ಆಲ್ಮೋಸ್ಟ್ ಟೂ ಇಯರ್ಸ್ ಗ್ಯಾರಂಟಿ ಇದ್ರದ್ದು ಪಾಲಿಷ್ ಆ ಥರ ಎಲ್ಲ ಇತ್ತು. ಸೊ ಇವಾಗೆಲ್ಲ ಏನು ಗೊತ್ತಾ, ಇದೆ trending ಲ್ಲಿರುವಂಥದ್ದು ಒಂಥರ ಈಗ ಕಾಪರ್ ಕೋಟೆಡ್ ಆ ಥರದ್ದೆಲ್ಲ ಯಾರೂ ಯೂಸ್ ಮಾಡಲ್ಲ, ಆ್ಯಂಟಿಕ್ ಇರಲಿ ಇದೆಲ್ಲ. ಸೊ ಸೇಮ್ ಗೋಲ್ಡ್ ಪಾಲಿಷ್ ಏನಿರುತ್ತೆ ಅದನ್ನೇ ತುಂಬ ಜನ ಇಷ್ಟಪಡೋವಂಥದ್ದು. ಸೊ ಹಂಗಾಗಿ ನೋಡೋಣ ಹೆಂಗೆ ಬರುತ್ತೆ ಏನು ಅಂಥೇಳಿ ತರಿಸಿದ್ದೆ. ಇದು ಒಂದು ಎಕ್ಸ್ಟ್ರಾ ಬ್ಯಾಕ್ ಇದು ಕೂಡ ಕೊಟ್ಟಿದ್ದರು, ಬ್ಯಾಕ್ ಚೈನ್ ಕೂಡ. ಮತ್ತು ಏನಾದರೂ ಬ್ಯಾಕ್ ಚೈನಲ್ಲಿ ಬೇಕು ಅಂತ ಹೇಳಿದ್ರೆ one fifty one fifty ರುಪೀಸನ್ನು extra charge ಆಗುತ್ತೆ ಅಂತ. ಬಟ್ ನಾನು ಫಸ್ಟು ನೆಕ್ ಪೀಸ್ ಹೆಂಗೆ ಬರುತ್ತೆ ನೋಡೋಣ, ಆಮೇಲೆ ಬ್ಯಾಕ್ ಚೈನ್ ಎಲ್ಲ ನೋಡೋಣ ಅಂದ್ಬಿಟ್ಟು ಇದನ್ನು ತರಿಸಿದಂಥದ್ದು. ನೆಕ್ ಪೀಸ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಹೇಳಬೇಕು ಅಂದರೆ ನಿಜವಾಗ್ಲೂ ಅದೇ ಥರ ಫಿನಿಶಿಂಗ್ ಇದೆ. ಸೊ ಇದನ್ನು ಯೂಸ್ ಮಾಡಿದ್ಮೇಲೆ ಅದರದ್ದು ಕಲರ್ ಪ್ಲೇಟಿಂಗ್ ಎಲ್ಲ ಹೆಂಗಿರುತ್ತೆ ಏನು ಅಂಥೇಳಿ ನಾನು ಮುಂದೆ ಬರುವಂಥ ವ್ಲಾಗ್ಗಳಲ್ಲಿ ಶೇರ್ ಮಾಡ್ತೀನಿ. ಇದು ಒಂದು ಬೇಸಿಕಲಿ ಚೋಕರ್ ಥರ ಇದ್ದಿದ್ದಂಥದ್ದು. ಸೊ ನೋಡ್ಬೋದು ಬ್ಯಾಕಲ್ಲೂ ಕೂಡ ಫಿನಿಶಿಂಗ್ ಈ ರೀತಿಯಾಗಿದೆ, ಮತ್ತು ಫ್ರಂಟಲ್ಲೂ ಕೂಡ ಈ ಥರ ಇದೆ. ಸೊ ಮಧ್ಯದಲ್ಲಿ ಒಂದು ಪೆಂಡೆಂಟ್ ಥರ ಕೊಟ್ಟಿದ್ದಾರೆ. ಸುತ್ತ ಏನು ಹೇಳ್ತಾರೆ ವೈಟ್ ಸ್ಟೋನ್ ಮತ್ತು ಗ್ರೀನ್, ಮಧ್ಯದಲ್ಲಿ ಒಂದು ಗ್ರೀನ್ ಸ್ಟೋನ್ ಇದೆ, ಸುತ್ತ ವೈಟ್ ಸ್ಟೋನ್, ಅದು ಸುತ್ತ ರೆಡ್ ಸ್ಟೋನ್, ಮತ್ತು ಕೆಳಗಡೆ ಪರ್ಲ್ ಹ್ಯಾಂಗಿಂಗ್ ಕೂಡ ಇದೆ. ಆದರೆ ಇಯರಿಂಗ್ಸಲ್ಲಿ ಜಸ್ಟ್ ಒಂದು ಗ್ರೀನ್ ಸ್ಟೋನನ್ನು ಕೊಟ್ಟಿದ್ದಾರೆ, ಸುತ್ತ ರೆಡ್ ಸ್ಟೋನ್ ಆ ಥರದ್ದೆಲ್ಲ ಏನೂ ಇಲ್ಲ. ಮತ್ತು ಆ ನೆಕ್ ಏನಿದೆ ಅಲ್ವಾ ಡಿಸೈನು, ಅದರಲ್ಲೂ ಕೂಡ ಮಧ್ಯ ಒಂದೊಂದು ವೈಟ್ ಸ್ಟೋನನ್ನು ಕೊಟ್ಟಿದ್ದಾರೆ. ಸೊ ಇಷ್ಟ ಆಯಿತು ನನಗೆ, ಒಟ್ಟು ಓವರಾಲ್ ನಾನು ತರಿಸಿದಂಥದ್ದು ಇಷ್ಟ ಆಯಿತು. ಅದಾದಮೇಲೆ ನೆಕ್ಸ್ಟ್ ಡೇ ಪಾಲಕ್ ಪನ್ನೀರ್ ಮಾಡೋಣ ಅಂಥೇಳಿ ಮಾಡ್ತಾಯಿದ್ನ, ಹಾಗೆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮೊದಲಿಗೆ ಪಾಲಕ್ ಸೊಪ್ಪನ್ನು ತೊಳ್ಕೊಂಡು ಚೆನ್ನಾಗಿ ಸ್ವಲ್ಪ ಬಿಸಿನೀರಲ್ಲಿ ಹಾಕಿ ಐದು ನಿಮಿಷ ಕುದಿಸ್ಕೊಂಡಿದ್ದೀನಿ. ಐದು ನಿಮಿಷ ಆದಮೇಲೆ ನಾನು ಅದನ್ನು ತಣ್ಣೀರಿಗೆ ಹಾಕ್ಕೊಂಡೆ. ಪಾಲಕ್ಕೇನು ಬಿಸಿ ನೀರಲ್ಲಿ ಕುದ್ದಿದೆಯಲ್ಲ ಅದು ತಣ್ಣೀರಿಗೆ ಮಿಕ್ಸ್ ಮಾಡಿಕೊಂಡೆ. ಸ್ವಲ್ಪ ಪಾಲಕನ್ನು ತೆಗೆದು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ, ಏಕೆಂದರೆ ಪೂರಿ ಮಾಡೋ ಪ್ಲ್ಯಾನ್ ಇತ್ತು. ಸೊ ಪೂರಿಗೆ ಅದನ್ನು ಹಾಕ್ಕೊಳ್ಳೋಣ, ಪಾಲಕ್ ಸೊಪ್ಪನ್ನ ಹಾಕೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಪಾಲಕ್ನ ಪೇಸ್ಟ್ ಮಾಡಿಕೊಂಡು ಪೂರಿ ಕಲಸೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಪೂರಿಗೆ ಕಲಸೋದಕ್ಕೆ ಗೋಧಿ ಹಿಟ್ಟನ್ನು ಯೂಸ್ ಮಾಡೋದು. ನಾನು ಆಲ್ವೇಸ್ ಗೋಧಿ ಹಿಟ್ಟಲ್ಲೇ ಪೂರಿ ಮಾಡೋ ಅಂಥದ್ದು, ಮೈದಾ ಎಲ್ಲ ಯೂಸ್ ಮಾಡಲ್ಲ. ಮೈದಾ ಇಷ್ಟನೂ ಆಗೋದಿಲ್ಲ, ಯಾಕೆಂದರೆ ಬಿಸಿ ಬಿಸಿನಲ್ಲಿ ಚೆನ್ನಾಗಿರುತ್ತೆ, ಅದು ತಣ್ಣಗಾದ್ಮೇಲೆ ಸ್ವಲ್ಪ ನಾರು ಥರ ಆಗಿಬಿಡುತ್ತೆ, ಅದಕ್ಕೆ ಅದು ನನಗೆ ಇಷ್ಟ ಆಗಲ್ಲ. ಸೊ ಮೈದಾ ಗೋಧಿ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ನಾನು ಗೋಧಿನಲ್ಲೇ ಮಾಡೋಣ ಅಂಥೇಳಿ ಗೋಧಿ ಹಿಟ್ಟು, ಉಪ್ಪು ಮತ್ತೇನು ಪಾಲಕ್ ಸೊಪ್ಪನ್ನು ಬೇಯಿಸಿಟ್ಕೊಂಡಿದ್ನಲ್ಲ, ಅಂದರೆ ಬಿಸಿನೀರಲ್ಲಿ ಹಾಕಿದ್ನಲ್ವ, ಐದು ನಿಮಿಷ ಬೇಯಿಸಿದ್ನಲ್ಲ, ಆ ನೀರನ್ನು ಕೂಡ ನಾನು ವೇಸ್ಟ್ ಮಾಡಲಿಲ್ಲ, ಇದಕ್ಕೆ ಯೂಸ್ ಮಾಡ್ಕೊಳ್ಳೋಣ ಅಂಥೇಳಿ ಸೊ ಹಿಟ್ಟನ್ನು ಕಲಸೋದಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಯೂಶ್ವಲಿ ಏನು ಗೊತ್ತಾ ಅಂದರೆ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಹಿಟ್ಟು ಕಲಿಸ್ಕೊಳ್ಬೇಕು ಪೂರಿಗಾದರೆ. ಹಂಗೆ ಕಲಸಿ ಇದನ್ನು ಒಂದು ಐದು ನಿಮಿಷ ಅಂದರೆ ಪಾಲಕ್ ಪನ್ನೀರ್ ರೆಡಿ ಆಗೋವರೆಗೂ ಸ್ವಲ್ಪ ರೆಸ್ಟ್ ಆಗಲಿ ಅಂಥೇಳಿ ಬಿಟ್ಟಿದ್ದೆ.
ಸೊ ಅದನ್ನು ಸೈಡಿಗೆ ಎತ್ತಿಟ್ಬಿಟ್ಟು ನೆಕ್ಸ್ಟು ಪಾಲಕ್ ಪನ್ನೀರಿಗೆ ಏನೇನೆಲ್ಲ ಮಸಾಲೆ ತೊಗೊಂಡು ಬಂದು ತೊಗೊಂಡಿದ್ದೀನಿ ನಾನು ಅಂತಂದರೆ, ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಆಗಿತ್ತು ಖಾರ. ನೀವು ಬೇಕಿದ್ದರೆ ಖಾರ ಕಮ್ಮಿ ತಿನ್ನೋರಾದರೆ ಒಂದು ಸ್ವಲ್ಪ ನಾಲ್ಕು ಮೆಣಸಿನ್ಕಾಯಿ ತೊಗೊಂಡ್ರೆ ಸಾಕು. ಸೊ ಮೆಣಸಿನ್ಕಾಯಿ ಒಂದು ಟೀ ಸ್ಪೂನಷ್ಟು ಜೀರಿಗೆ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಂದು ಇಂಚಷ್ಟು ಶುಂಠಿ, ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ನಾನು ಒಂದು ಬಾಣಲಿಗೆ ಸ್ವಲ್ಪ ಆಯಿಲ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಅಂದರೆ ಹಸಿ ವಾಸನೆ ಎಲ್ಲ ಹೋಗೋ ಥರ ಫ್ರೈ. ಇವಾಗ ಮಸಾಲೆ ಸಾಂಬಾರಿಗೆಲ್ಲ ನಾವು ಫ್ರೈ ಮಾಡಿ ಹುರ್ಕೊ ಹುರ್ಕೊಳ್ತೀವಲ್ವ ಅದೇ ರೀತಿ. ಸೊ ಎಣ್ಣೆ ಬಾಣಲಿಗೆ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಅದಕ್ಕೆ ಫಸ್ಟು ನಾನು ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ, ಕೊತ್ತಂಬರಿ ಸೊಪ್ಪು ಏನಿದೆ ಅದು, ಶುಂಠಿ, ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕ್ಕೊಂಡೆ. ಯಾಕೆಂದರೆ ಟೊಮೊಟೊ ಹಾಕಿಬಿಟ್ರೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗೋಲ್ಲ. ಸೊ ಹಾಗಾಗಿ ಫಸ್ಟು ಈರುಳ್ಳಿ ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ಟು ಆಮೇಲೆ ಲಾಸ್ಟಿಗೆ ನಾನು ಟೊಮೊಟೊನ ಆ್ಯಡ್ ಮಾಡಿಕೊಂಡೆ. ಬೇಕಿದ್ದರೆ ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕಿ ನಾವು ಫ್ರೈ ಮಾಡ್ಕೊಂಡು ಮಾಡ್ಬೋದು. ಬಟ್ ನಾನಿಲ್ಲಿ ಉಪ್ಪನ್ನು ಸೇರಿಸ್ಕೊಂಡಿಲ್ಲ, ಲಾಸ್ಟಿಗೆ ಗ್ರೇವಿ ಮಾಡುವಾಗಲೇ ಸೇರಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಈರುಳ್ಳಿ, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಹುರಿದಾದ್ಮೇಲೆ ನಾನು ಟೊಮೊಟೊ ಕೂಡ ಆ್ಯಡ್ ಮಾಡಿಕೊಂಡೆ. ಸೊ ಉಪ್ಪು ಹಾಕಿದ್ರೆ ಬೇಗ ಟೊಮೊಟೊ ಸಾಫ್ಟ್ ಆಗಿಬಿಡುತ್ತೆ, ಬಟ್ ನಾನು ಉಪ್ಪು ಹಾಕಿರಲಿಲ್ಲ. ಹಾಗೆ ಟೊಮೊಟೊ ಸಾಫ್ಟ್ ಆದಮೇಲೆ ಸ್ವಲ್ಪ ಆರಿದ್ಮೇಲೆ ತಣ್ಣಗಾಗೋವರೆಗೂ ವೆಯ್ಟ್ ಮಾಡೋಕ್ಕಾಗಿಲ್ಲ, ಏಕೆಂದರೆ ಮಾರ್ನಿಂಗು ಅವನಿಗೆ ಸ್ಕೂಲಿಗೆ ಕೂಡ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ತಣ್ಣಗೆ ಹಾಕ್ತಾಯಿದ್ದಂಗೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮತ್ತು ಏನು ಏನು ಪಾಲಕ್ ಸೊಪ್ಪೆಲ್ಲ ನಾನು ಬೇಯಿಸಿಟ್ಕೊಂಡಿದ್ನಲ್ಲ, ಸೊ ಅದನ್ನು ಕೂಡ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಮಾಡ್ಕೊಳ್ತಾ ಇಲ್ಲ, ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹುರಿದಿಟ್ಕೊಂಡಿರುವಂಥ ಮಸಾಲೆ ಇಟ್ಟು ಮತ್ತು ಬೇಯಿಸಿಟ್ಕೊಂಡಿರುವಂಥ ಪಾಲಕ್ ಇದಿಷ್ಟನ್ನು ಹಾಕಿ ಬೇಯಿಸ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ ಇವಾಗ. ಅದಾದಮೇಲೆ ಇವಾಗ ಒಗ್ಗರಣೆ ಮಾಡಬೇಕು. ಸೊ ಒಗ್ಗರಣೆ ಮಾಡೋದಕ್ಕೆ ನಾನಿಲ್ಲಿ ಒಂದು ಬಾಣಲಿಗೆ ಸ್ವಲ್ಪ ಬೆಣ್ಣೆನ ಹಾಕ್ಕೊಂಡಿದ್ದೀನಿ. ಆಯಿಲ್ನ ಯೂಸ್ ಮಾಡಿಲ್ಲ ನಾನು, ಬೆಣ್ಣೆನ ಯೂಸ್ ಮಾಡಿರುವಂಥದ್ದು. ಆಯಿಲ್ಗಿಂತ ಬೆಣ್ಣೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಎನ್ಹಾನ್ಸ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನಿಲ್ಲಿ ಬೆಣ್ಣೆನೇ ಯೂಸ್ ಮಾಡ್ತಾಯಿದ್ದೀನಿ. ಬೆಣ್ಣೆ ಕರಗೋ ಅಷ್ಟರಲ್ಲಿ ನಾನು ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಒಂದು ಟೀ ಸ್ಪೂನಷ್ಟು ಅರಿಶಿನ ಮತ್ತು ಒಂದು ಟೀ ಸ್ಪೂನಷ್ಟು ಜೀರಿಗೆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಎರಡು ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೊಂಡಿದ್ದೆ. ಬಟ್ ಅದು ನಾನು ಮೊದಲೇ ಹೇಳಿದಾಗೆ ಹಸಿಮೆಣ್ಸಿನ್ಕಾಯಿ ಕೂಡ ಜಾಸ್ತಿ ಹಾಕಿದ್ದೆ ಮತ್ತು ಖಾರದ ಪುಡಿ ಕೂಡ ಜಾಸ್ತಿ ಆಯಿತು. ಸ್ವಲ್ಪ ಖಾರ ಆಗಿತ್ತು ಲೈಟಾಗಿ, ಬಟ್ ಮಕ್ಕಳು ಇಷ್ಟಪಟ್ಟು ತಿನ್ನೋದ್ರಿಂದ ಸ್ವಲ್ಪ ಖಾರ ಕಮ್ಮಿ ಇದ್ದಿದ್ದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು ನನ್ನ ಪ್ರಕಾರ. ಖಾರ ತಿನ್ನೋರ್ಗಾದರೆ ಬೆಸ್ಟು. ಸೊ ನಾವು ಮೀಡಿಯಮ್ ಖಾರ ಅಂತೂ ನಾನು ತಿಂದೇ ತಿಂತೀನಿ, ಅದಕ್ಕಿಂತ ಒಂಚೂರು ಜಾಸ್ತಿ ಆಗಿತ್ತು ಅಷ್ಟೇ. ಸೊ ಒಂದೆರಡು ಸ್ಪೂನಷ್ಟು ಧನಿಯಾ ಪುಡಿ ಕೂಡ ಹಾಕ್ಕೊಂಡು ಬೆಣ್ಣೆ ಏನು ಕರಗಿಸ್ಕೊಂಡಿದ್ವೋ ಅದೇ ಲೋ ಫ್ಲೇಮಲ್ಲೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅಂದರೆ ತುಂಬ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಸೀದಂಗೆ ಆಗಿಬಿಡುತ್ತೆ. ಸೊ ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಒಂದೆರಡು ನಿಮಿಷ ಬಿಸಿ ಮಾಡಿಬಿಟ್ಟು ಏನು ಪಾಲಕ್ಕು ಮಸಾಲೆ ಎಲ್ಲ ಹಾಕಿ ರುಬ್ಬಿಟ್ಕೊಂಡಿದ್ವಲ್ಲ ಆ ಪೇಸ್ಟು, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಒಂದು ಬಟ್ಲಷ್ಟು ನೀರು ಅಥವಾ ಗ್ರೇವಿ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ.
ನನಗೇನಂದರೆ ಸ್ವಲ್ಪ ಗ್ರೇವಿ ತೆಳು ಇದ್ದರೆ ಚೆಂದ, ತುಂಬ ಗಟ್ಟಿಯಾಗಿಬಿಟ್ರೆ ಚೆನ್ನಾಗಿರಲ್ಲ, ತುಂಬ ತೆಳು ಆದರೂ ಚೆನ್ನಾಗಿರಲ್ಲ. ಸೊ ಮೀಡಿಯಮ್ ಗಟ್ಟಿಯಾಗಿ ನಾನು ಗ್ರೇವಿನ ಇಟ್ಟಿದ್ದಂಥದ್ದು. ಸೊ ಇದಿಷ್ಟು ಮಾಡ್ಕೊಳ್ಳೋ ಅಷ್ಟರಲ್ಲಿ ಪನ್ನೀರ್ ಕೂಡ ನಾನು ಕ್ಯೂಬ್ಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಆ ಪನ್ನೀರ್ ಕ್ಯೂಬನ್ನು ನಾನೇನು ಆಯಿಲಲ್ಲಿ ಫ್ರೈ ಮಾಡಿಲ್ಲ, ಜಸ್ಟ್ ಹಾಗೆ ಆ ಗ್ರೇವಿಗೆ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಕೂಡ ಹಾಗೆ ಸಾಫ್ಟಾಗಿ ಇದಾಗುತ್ತೆ. ಸೊ ಇದೆಲ್ಲ ನಾವು ಮೊದಲೇ ಮಸಾಲೆ ಎಲ್ಲ ರುಬ್ ಬೇಯಿಸಿ ಅಂದರೆ ಹುರಿದ್ಬಿಟ್ಟೆ ಹಾಕಿರೋದ್ರಿಂದ ತುಂಬ ಬೇಯಿಸಬೇಕು ಆ ಥರದ್ದೇನಿಲ್ಲ. ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ನಾನು ಮುಚ್ಚಳನ ಮುಚ್ಚಿ ಬೇಯಿಸ್ಕೊಂಡೆ ಅಷ್ಟೇ. ಅಷ್ಟರಲ್ಲಿ ಪನ್ನೀರ್ ಕೂಡ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬೆಂದಿತ್ತು. ತುಂಬ ಬೇಯಿಸ್ಬಿಟ್ರೆ ಪನ್ನೀರ್ ಒಂಥರ ರಬ್ಬರ್ ಥರ ಆಗಿಬಿಡುತ್ತೆ. ಸೊ ಒಂದು ಹತ್ತು ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ನೀಟಾಗಿ ಪನ್ನೀರ್ ಕೂಡ ಬೆಂದಿತ್ತು. ನಾನಿಲ್ಲಿ ಯಾವುದೇ ರೀತಿ ಮಟರ್ ಆಗಲಿ ಅಥವಾ ಆಲೂಗೆಡ್ಡೆ ನಾನೇನು ಸೇರಿಸಿಲ್ಲ, ಜಸ್ಟ್ ಪಾಲಕ್ ಮತ್ತು ಪನ್ನೀರ್ ಎರಡು ಹಾಕಿ ಮಾಡಿದಂಥ ತುಂಬಾ ಚೆನ್ನಾಗಿತ್ತು ಗ್ರೇವಿ. ನಾನು ಹೇಳ್ದಾಗೆ ಒಂಚೂರು ಖಾರ ಆಗಿತ್ತು ಅಷ್ಟೇ. ಸೊ ಗ್ರೇವಿ ಕಂಪ್ಲೀಟ್ ಆದಮೇಲೆ ಫ್ಲೇಮ್ನ ಆಫ್ ಮಾಡಿಬಿಟ್ಟು ನಾನಿಲ್ಲಿ ಕ್ರೀಮ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಕ್ರೀಮ್ ಹಾಕಿದಾಗ ಅದೇನು ಖಾರ ಎಲ್ಲ ಇತ್ತಲ್ಲ, ಸೊ ಅದೆಲ್ಲ ಜಾ ಕಮ್ಮಿ ಆಯಿತು. ಸೊ ಇಲ್ಲಿ ಫ್ರೆಶ್ ಕ್ರೀಮನ್ನ ಹಾಕಿ ಗ್ರೇವಿನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಬಿಸಿ ಬಿಸಿ ಪಾಲಕ್ ಪೂರಿನ ಕೂಡ ಮಾಡಿ ಸರ್ವ್ ಮಾಡಿದೆ ನನ್ನ ಮಗನಿಗೆ ತಿಂಡಿಗೆ. ಸೊ ಅವನ ಅವನಿಗಂತೂ ಪನ್ನೀರ್ ಅಂದರೆ ಎಸ್ಪೆಷಲಿ ತುಂಬಾ ಇಷ್ಟ. ಸೊ ಅವನು ಖುಷಿ ಖುಷಿಯಾಗಿ ತಿಂದ್ಕೊಂಡು ಸ್ಕೂಲಿಗೆ ಹೊರಟ. ಆಮೇಲೆ ಹಸ್ಬೆಂಡ್ ಕೂಡ ತಿಂಡಿ ಎಲ್ಲ ತಿಂದ್ಬಿಟ್ಟು ಅವರು ಕೂಡ ಆಫೀಸಿಗೆ ಹೊರಟರು. Almost all three days vlog ಅಂತ ಅಂದ್ಕೊಳ್ತೀನಿ. ಸೊ ಥರ್ಸ್ಡೇ ಏನೋ ಸ್ಟಾರ್ಟ್ ಮಾಡಿದ್ದು, ಫ್ರೈಡೇ ಅಲ್ಲ ಸಾರಿ ಫ್ರೈಡೇ ಸ್ಟಾರ್ಟ್ ಮಾಡಿದ್ದು, ಸ್ಯಾಟರ್ಡೇ ಸಂಡೇ ಮೂರು ದಿನ ಕಂಟಿನ್ಯೂ ಆಗಿದೆ. So after one and half month ಅಂದ್ಕೊಳ್ತೀನಿ, ಒಂದೂವರೆ ತಿಂಗಳಾದಮೇಲೆ ನಮ್ಮ ಮನೆಯಲ್ಲಿ ಇವತ್ತು ಫೈನಲಿ ನಾನ್ ವೆಜ್ ಮಾಡ್ತಾಯಿದ್ದೆ. ಸೊ ಬೇಗ ಬೇಗ ಕೆಲಸ ಮುಗಿಸಿ ದೇವ್ರ ಪೂಜೆ ಮಾಡಿಬಿಟ್ಟು, ಅಂದರೆ ಪೂಜೆ ನನ್ನ ಮಗನೇ ಮಾಡ್ಕೊಳ್ತಾ ಇದ್ದ, ಬಟ್ ಸಂಡೇ ಇದ್ದಿದ್ದರಿಂದ ನನಗೇನೋ ಎಲ್ಲ ಹೂವೆಲ್ಲ ಮುಡಿಸಿ ನೀಟಾಗಿ ಪೂಜೆ ಮಾಡೋಣ ಆ ಥರ ತಲೆಯಲ್ಲಿತ್ತು. ಮನೆ ದೇವ್ರ ವಾರ ಇದ್ದಿದ್ದರಿಂದ ಪೂಜೆ ಎಲ್ಲ ಮಾಡಿ ನಾನು ಆಮೇಲೆ ತಿಂಡಿ ಮಾಡೋದಕ್ಕೆ ಬಂದ. ಸೊ ಆಲ್ರೆಡಿ ಲೇಟಾಗಿತ್ತು. ನಾನು ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಲೆವೆನ್ ತರ್ಟಿ ಆಗಿಬಿಟ್ಟಿತ್ತು. ಸೊ ಇನ್ನು ನಾನು ವೀಡಿಯೋ ಮಾಡ್ಕೊಂಡು ಕುತ್ಕೊಂಡ್ರೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಬಿರಿಯಾನಿ ಮಾಡಿಬಿಟ್ಟು ಪೆಪ್ಪರ್ ಫ್ರೈ ಮಾಡಿದ್ದೆ, ಸಖತ್ತಾಗಿ ಬಂದಿತ್ತು.
ಏನು
ಎಲ್ಲೋಗಿರೋದು ಗೊತ್ತಾ ಪಪ್ಪ?
ಊರ್ಗಾ?
ಎಲ್ಲೆಲ್ಲ?
ಊರಿಗೆ.
ಹಾಂ, ಈ ಕಡೆ ತಿರ್ಕೋ.
ಊರು.
ಎಲ್ಲಿಗೆ ಹೇಳ?
ಊರಿಗೆ. ಹ್ಞೂ.
ಏನಕ್ಕೆ ಹೇಳ?
ಕನ್ನಡ ರಾಜ್ಯೋತ್ಸವ.
ಹ್ಞೂ
ನನಗೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ?
ನಿಂಗೆ ಗೊತ್ತಿಲ್ಲ ಬಿಡು, ಗೊತ್ತಿದ್ದಿದ್ರೆ ಇಲ್ಲಿ ಹೊಡ್ಕೊಂಡಿರ್ತಿದ್ದೆ ಅಂತ. ನನ್ನ ಮಗ ಏನೋ ಒಂಥರ ಡಿಫ್ರೆಂಟಾಗಿ ಕಾಣ್ತಾ ಇದೆಯಾ, ಈ ಕಡೆಯಿಂದಾನೇ ಒಂಥರ ಡಿಫ್ರೆಂಟಾಗಿ ಕಾಣ್ತಾ ಇದೆಯಾ, ಇಲ್ಲಿಂದಾನೇ ಒಂಥರ ಕಾಣಿಸ್ತಾ ಇದೆಯಾ.
ಬರೋದು ಪಪ್ಪ.
ಸಂಜೆ
ಹ್ಞೂ, ಹೋಗೋಷ್ಟೊತ್ತಿಗೆ ಆಯ್ತದೆ ಐದು ಗಂಟೆ. ಹ್ಞೂ, ಬಂದ್ಬಿಡ್ತಾರೆ.
ಬೆಳಗ್ಗೆಗೆ.
ನಾವು.
ಶಿಶಿರ್ ಹಂಗೆ ತಿನ್ಬೇಡ ಶಿಶಿರ್, ಎದ್ ಕೂತ್ಕೊ ನೀಟಾಗಿ, ಬೇಡ ಹಂಗೆ ಚೆಲ್ಲುತ್ತದು.
ನಾ ತಿನ್ನಲ್ಲ ತಿನ್ನಲ್ಲ ಮಂಕೋತಾನೆ
ನನ್ನ ಮಗಂಗೆ ಅವರಪ್ಪ ಊರಿಗೆ ಹೋಗಿದ್ದಾರೆ ಅಂತ ಏನು tax ಹಾಕಿದಾನೆ ನೋಡಿ. ಸ್ವೀಟ್ ಬೇಕಂತೆ, ಡಿ ಮಾರ್ಟಿಗೆ ಕರ್ಕೊಂಡು ಹೋಗು ಅಂತ ಹೇಳ್ದ. ಇವತ್ತು ಸಂಡೇ, ಹೊರಗಡೆ ಥಂಡಿ, ಈಚೆ ಕಾಲಿಡೋಕ್ಕಾಗ್ತಾಯಿಲ್ಲ ಕಣೋ, ಬೇಡ, ಜಾಸ್ತಿ ಜನ ಇರ್ತಾರೆ ಥಿಯೇಟ್ರಿಗೆ, ಅದಕ್ಕೆ ಇದಕ್ಕೆ ಅಂದರೆ ಸ್ವೀಟ್ ಆದರೂ ಕೊಡಿಸು ಅಂತೇಳಿ ಜೆಪ್ಟೋನಲ್ಲಿ ಆರ್ಡ್ರ್ ಮಾಡ್ಕೊಂಡು ತಿಂತಾನೆ.
ಒಂದು ಬಾಕ್ಸ್ ಪೂರ ನಂಗ ಅಲ್ಲ.
ಹಲ್ದಿರಾಮ್ಸ್ದು ಸೋಂಪಾ ಪುಡಿ, ಸೋನ್ ಪಪ್ಪಡಿ, ಸೋನ್ ಪಪ್ಪಡಿ, ನಾವೆಲ್ಲ ಸೋಂಪಾ ಪುಡಿ ಅಂತಲೇ ಕರಿತಾ ಇದ್ದಿದ್ದು.
ಸೋಂಪಾಪುಡಿ ಅಲ್ಲ, ಸೋಂಪಾಪುಡಿ, ಸೋಂಪಾಪುಡಿ ನಂದು. ನಾನು
ಸೋಂಪಾ ಪುಡಿ ಸೋಂಪಾ ಪುಡಿ ಅಂತ ಇದ್ವಿ. ಇವಾಗಲೇ ಏನದು ಸೋನ್ ಪಪಡಿ ಅಂತ ಹೇಳೋದು.
ಹಾ ಗೀ ಸೋಂಪ್ ಸೋಂಪಾಪುಡಿ. ಹಾ
ಹಾಂ,
ಹೋಗ್ಬಿಟ್ಟು ಯಾರ ಹತ್ರ ಹೋಗ್ಬಿಟ್ಟು
give lots of soan papdi, give me lots of soan papdi.
ಅಲ್ಲ ಹೋಗ್ಬಿಟ್ಟು ಅಲ್ಲ ಅಲ್ಲ ಇದು ಕೇಳಿ ಯಾರ ಅಜ್ಜಿ ಎಂತ ಗೊತ್ತಿಲ್ಲ ಇಲ್ಲಿ ಕೇಳ್ಬಿಟ್ಟು
ಬೆಳಗ್ಗೆಯಿಂದ ಚಿಕನ್ ಬಿರಿಯಾನಿ ಮಾಡಿ, ಚಿಕನ್ ಇರಿರೋ ಪೆಪ್ಪರ್ ಚಿಕನ್ ಮಾಡಿ ಬಿರಿಯಾನಿ ಎಲ್ಲ ಮಾಡಿದ್ದೀನಿ. ಹಂಗೂ ಈ ಸ್ವೀಟ್ ಬೇಕಿತ್ತಾ?
ಬೇಕಿತ್ತು.
ಯಾಕೆ ಬಿರಿಯಾನಿ ಚೆನ್ನಾಗಿರ್ಲಿಲ್ವಾ?
ಚೆನ್ನಾಗಿತ್ತು
ಇದು ಏನು ಪೆಪ್ಪರ್ ಚಿಕನ್ ಚೆನ್ನಾಗಿರ್ಲಿಲ್ವಾ?
ಚೆನ್ನಾಗಿತ್ತು.
ಮತ್ತು ಅದೇ ಅದಿದ್ರೂ ಯಾಕಿದು ಬೇಕಿತ್ತು?
ಹಂಗೆ ಸುಮ್ಮನೆ
ಆ ಏನೇನು ಮಾಡಬೇಕಾಗತ್ತೆ ನೋಡಿ ಫ್ರೆಂಡ್ಸ್.
ಅಜ್ಜಿ ಹತ್ರ ಹೋಗ್ಬಿಟ್ಟು ಗಿವ್ ಆ ಅಜ್ಜಿ ಹತ್ರ ಹೋಗ್ಬಿಟ್ಟು ಅಂತಾರು, ಅಜ್ಜಿ ಸ್ವಲ್ಪ ಸೋನ್ ಪಾಪಡಿ ಕೊಡಿ ಅಂದ್ರೆ, ಆ
ಅವರು ಅವರು ಊರಿ ಈಗ ಎಲ್ಲರಿಗೂ ಅರ್ಥ ಆಗುತ್ತೆ, ಏ ನೀನೊಬ್ಬನೇ ಇಂಗ್ಲೀಷ್ ಮೀಡಿಯಮ್ ಅಲ್ಲ, ಎಲ್ಲರೂ ನಿನಗಿಂತ ಚೆನ್ನಾಗಿ ಇಂಗ್ಲೀಷ್ ಮಾತಾಡೋರು ಇರ್ತಾರೆ.
ಇಲ್ಲ ಅಲ್ಲ ನಾನು ಹೇಳೋದು
ಏನೇನು ಮಸ್ಕ ಹೊಡಿಬೇಕು ನೋಡಿ ಫ್ರೆಂಡ್ಸ್ ಇವ್ರುಗಳಿಗೆ.
ಅದು ನಂಗೆ ಹೇಳ್ಬಿಟ್ಟು ಹೋಗಿಲ್ಲ ಊರ್ಗೆ. ಇಲ್ಲೇ ಅಂತಾರೆ, ಇಲ್ಲೇ ಎರಡು ಕೆಲಸ ಐತೆ, ಒಂದ್ ಐದು ನಿಮಿಷ ಹೋಗ್ಬರ್ತೀನಿ ಹೇಳ್ಬಿಟ್ಟು ಹೋಗ್ಬಿಟ್ಟು
ಇಲ್ಲ ಅಂದರೆ ಹೊರಡುವಾಗ ಒಳ್ಳೆ ಹಿಂಸೆ ತೆಗಿತಿಲ್ಲ, ನಾನೇ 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 ಅಂತ. ಹೈಸ್ಕೂಲ್ ಆಗಿದ್ದಾನೆ ಇನ್ನೂ ಕೂಡ ಅಪ್ಪ ಅಮ್ಮ ಎಲ್ಲರೂ ಹೊರಗಡೆ ಹೋಗ್ತಾರೆ ಅಂತಂದರೆ ಹೋಗಿ ಬನ್ನಿ ಅನ್ನಲ್ಲ, ನಾನು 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 ಅನ್ಕೋತಾನೆ. ನಮ್ಮ ಹತ್ರ ಇರೋ ಬೈಕಲ್ಲಿ ಇವನ್ನ ಕೂರಿಸ್ಕೊಂಡು ಕರ್ಕೊಂಡು ಹೋಗೋಕ್ಕಾಗತ್ತಾ ಫ್ರೆಂಡ್ಸ್, ನೀವೇ ಹೇಳಿ.
ಹ್ಞೂ ಏ ಮೂರು ಜನ ಹಚ್ಚಿದ್ಯಾ, ಪಪ್ಪ ಒಬ್ಬರೇ ಹೋಯ್ತಾರದು.
ಹಾಂ ಹ್ಞೂ ಈ ಚಳಿನಲ್ಲಿ ಹೋಗೋದು ಬೇಕಿತ್ತಾ ನಿನಗೆ?
ಹ್ಞೂ
ಹಾಂ, ನಾಳೆ ಸ್ಕೂಲ್ಗೆ ಹೋಗ್ಬೇಕು,
ಹ್ಞೂ ಅದೊಂಥರ ರಾತ್ರಿ ಬರೋದು ಮೂರು ಗಂಟೆ, ನಿದ್ದೆ ಇಲ್ಲ ಅಷ್ಟು.
ಸ್ಕೂಲಲ್ಲಿ ನಿದ್ದೆ ಮಾಡಬೇಕಾಗತ್ತಮ್ಮ, ಅದಕ್ಕೆ. ನಾನಂತೂ ಊಟ ಮಾಡಿಬಿಟ್ಟು, ಊಟ ಕಮ್ಮಿ ಅಂದರೆ ತಿಂಡಿ ಕಮ್ಮಿ ಊಟ ಆ ಥರನೇ ಆಯ್ತು ಇವತ್ತು. ಸೊ ನಾ ರೆಡಿ ಮಾಡೋ ಅಷ್ಟರಲ್ಲಿ ಒನ್ ಓ ಕ್ಲಾಕ್ ಆಗಿತ್ತು ಕರೆಕ್ಟಾಗಿ. ಸೊ ಒನ್ ಓ ಕ್ಲಾಕಿಗೆ ತಿಂದ್ಬಿಟ್ಟು ಅವರು ಕೂಡ ಊರಿಗೆ ಹೊರಟ್ರ. ಇನ್ನು ಇವನಿಗೆ ಹೇಳಿದ್ರೆ ನಾನು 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 ಅಂತ ನಿಂತ್ಕೊಳ್ತಾನೆ ಅಂದ್ಬಿಟ್ಟು ಹೇಳಿಲ್ಲ, ಅವ್ರು ಹಾಗೆ ಹೊರಟ್ರು, ಇಲ್ಲೇ ಎಲ್ಲ ಸ್ವಲ್ಪ ಕೆಲಸ ಇದೆ ಅಂತೇಳಿ. ಸೊ ಹೋದ್ಮೇಲೆ ಹೇಳ್ದೆ ನಾನು ಹಿಂಗೆ ಊರಿಗೆ ಹೋಗಿದ್ದಾರೆ ಕಣೋ ಅಂತ ಅಂದಿದ್ದಕ್ಕೆ ಅವಾಗಿಂದ ಹಿಂಸೆ ನನಗೆ, ಡಿಮಾರ್ಟ್ ಕರ್ಕೊಂಡು ಹೋಗು ಅಂತ. ಇಲ್ಲ ಡಿಮಾರ್ಟ್ಗೆ ಹೋಗಲ್ಲ,
ನಂಗೆ ಗೊತ್ತಿತ್ತು ಹೋಯ್ತದೆ ಅಂತ.
ಅಂತ ಅಂದಿದ್ದೆ.
ಯಾಕಂದ್ರೆ ಪಪ್ಪ ಮೊಬೈಲಲ್ಲಿ ಅವ್ರ ಗ್ರೂಪ್ ಐತೆ, ಅದ್ರಲ್ಲಿ ಕಳ್ಸಿದ್ರು ಡೇಟ್.
ನಿಂಗೆ ಅದು ಗೊತ್ತಿದ್ದಿದ್ರೆ ಆ ಹೊರಡೋವಾಗ ಒಂದ್ಸಲ ಆದ್ರೂ ಪಾಪ ನಾನು ಬರ್ತೀನಿ ಅಂತ ಹೇಳ್ತಿದ್ದೆ. ನಿಂಗೆ ಅದು ಗೊತ್ತ ಇಲ್ಲ ಇಲ್ಲ ಶಿಸಿ, ಇವಾಗ ಅದ ಈಗ ಇವಾಗ ಇದು ಮಾಡ್ಬೇಡ ನೀನು.
ಹೇಳಿಲ್ಲ, ಇಲ್ಲಿ ಹೇಳಿಲ್ಲ, ಇಲ್ಲಿ ಹೇಳ್ದೆ ಇಲ್ಲಿ ಹೇಳ್ದೆ ತಾನೆ ನಾನು, ಇಲ್ಲಿ ಹೇಳಿದ್ರಪ್ಪ ನಾನು ಬರ್ತೀನಿ ಅಂತ.
ಅದು ಓ ಗೊತ್ತಿದ್ದಿದ್ರೆ ಬಿಡೋ ಮಗ ನೀನು.
ಹ್ಮ್ ಇಲ್ಲೇ ಕೇಳಿದ್ರೆ ನಾನು ಬರ್ತೀನಿ ಅಂತ.
ಹ್ಞೂ ಮಾಮೂಲಿ ಇಲ್ಲ ಎಲ್ಲ ಹೋಗ್ತಾ ಇದ್ದಾರಲ್ವಾ, ಅವಾಗ್ಲೂ ಕೂಡ ಅವ್ನು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ನಂಗೆ ಅಂದಿರೋದು ಅವನು ಅಷ್ಟೇನೆ.
ಇಲ್ಲ,
ಬಟ್ ಊರಿಗೆ ಹೋಗ್ತಾರೆ ಅಂತ ಗೊತ್ತಿದ್ದಿದ್ರೆ ಖಂಡಿತ ಅವನು ಇದು ಮಾಡ್ತಾ ಇರ್ಲಿಲ್ಲ. ಹ್ಮ್ ಕಣ್ಣೆಲ್ಲ ನೋಡ್ತಾ ಇದೆ ಯಾಕೋ. ಸೊ ಹಾಗಾಗಿ ಅವರು ಹೊರಟ ಮೇಲೆ ಮಲ್ಕೊಂಬಿಟ್ಟಿದ್ದೆ.
ನಾನು ಮಲ್ಕೊಂಡೆ, ನೀನು ಮಲ್ಕೊಂಡೆ.
ಅವನು ಮಲ್ಕೊಬಿಟ್ಟಿದ್ದ, ನಾನು ಮಲ್ಕೊಂಬಿಟ್ಟಿದ್ದೆ. ಎದ್ದಾಗಲೇ ಆಲ್ಮೋಸ್ಟ್ ಒಂದು ಸಿಕ್ಸ್ ಓ ಕ್ಲಾಕ್ ಏನೋ ಆಗಿತ್ತು. ಸೊ ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿದ್ದೆ ನಾನು. ಇನ್ನು ನಾನ್ ವೆಜ್ ಎಲ್ಲ ತಿಂದ್ಮೇಲೆ ಪೂಜೆ ಎಲ್ಲ ಮಾಡಲ್ವಲ್ಲ, ಸೊ ಹಾಗಾಗಿ ಪೂಜೆ ಏನು ಮಾಡಲಿಲ್ಲ ಇವಾಗ ಸಾಯಂಕಾಲ. ಅದಕ್ಕೆ ಆರೂವರೆಗೆ ಎದ್ದವಳು, ಒಂದೇ ಟೈಮ್ ಅಲ್ವಾ, ಬೆಳಗ್ಗೆಯಿಂದ ಒನ್ ಓ ಕ್ಲಾಕ್ಗೆ ತಿಂಡಿ ಕಮ್ಮಿ ಊಟ ಮಾಡಿದ್ದೆ ಅಂದ್ಬಿಟ್ಟು ಸಿಕ್ಸ್ ಓ ಕ್ಲಾಕಿಗೆ ಒಂದು ಸಲ ಸಿಕ್ಸ್ ತರ್ಟಿಗೇನೋ ಊಟ ಮಾಡಿದ್ವಿ ನಾನು ಅವನಿಬ್ರು. ಅದಾದಮೇಲೆ ಡಿಮಾರ್ಟ್ಗೆ ಹೋಗೋಣ ಅಂದ, ಹೋಗೋದು ಬೇಡ ಅಂಥೇಳಿ ಲಾಸ್ಟ್ ಫೈನಲ್ ಆಯಿತು ಅಂದ್ಬಿಟ್ಟು ನನಗೆ ಇದು ಕೊಡಿಸು, ಸ್ವೀಟ್ ಕೊಡಿಸು ಅಂತ ಹೇಳ್ದ ಅಂತ ಹಲ್ದಿರಾಮ್ಸ್ದು ಸೋನ್ ಪಾಪಡಿ ಇದು ಮಾಡಿದೆ. ಈ ಥಂಡಿಗೆ ಯಪ್ಪ ಬೆಚ್ಚಗೆ ಮಲ್ಕೊಂಡ್ರೆ ಸಾಕಪ್ಪ ಅನಿಸ್ತಾ ಇರುತ್ತೆ, ಎಲ್ಲೂ ಹೊರಗಡೆ ಹೋಗ್ಬೇಕು ಆ ಥರ ಅನ್ಸೋದೇ ಇಲ್ಲ. ಬಟ್ ನಮ್ಮ ಮನೆಯವ್ರಿಗೆ ಅವ್ರಿಗೆ ಮೊದಲೇ ಥಂಡಿ ಆಗಲ್ಲ, ಅದರಲ್ಲೂ ಕೂಡ ಕನ್ನಡ ರಾಜ್ಯೋತ್ಸವ ಮಾಡ್ತೀನಿ ಅಂತ ಇಲ್ಲಿಂದ ರಾಮನಗರಕ್ಕೆ ಹೋಗಿದ್ದಾರೆ. ಇನ್ನು ನೈಟ್ ವಾಪಸ್ ಬರುವಾಗ ಇದೆಯಲ್ಲ ಥಂಡಿ, ಯಪ್ಪ ಅದಂತೂ ಒಂಥರ ಹೇಳೋಕ್ಕಾಗಲ್ಲ, ಆ ಥರ ಥಂಡಿ ಇರುತ್ತೆ ನೈಟ್ ಟೈಮ್ ವಾಪಸ್ ಬರುವಾಗ. ಅದು ಹೆಂಗೆ ಬರ್ತಾರೋ ಅವ್ರು ತಡೆಯೋದಿಲ್ಲ ಮೊದಲೇ, ಗೊತ್ತಿಲ್ಲ ಎಷ್ಟೊತ್ತಿಗೆ ಬರ್ತಾರೋ ಏನೋ ಅಂತ. ಅವ್ರು ಬರೋವರೆಗೂ ನಾನು ವೆಯ್ಟ್ ಮಾಡಬೇಕು. ಅದಾದಮೇಲೆ ನೆನ್ನೆ ಒಂದು ನೆಕ್ ಪೀಸ್, ಅಂದರೆ ನೆಕ್ ಪೀಸ್ ವಿತ್ ಇಯರಿಂಗ್ಸ್ ನಾನು ಸೆಟ್ ತರಿಸಿದೆ. ಅದನ್ನು ವೇರ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ಅದ್ರದ್ದು ಏನಾದ್ರು ಲಿಂಕ್ ಬೇಕು ಅಂತ ಹೇಳಿದ್ರೆ ನೀವು ನನ್ನ ಇನ್ಸ್ಟಾಗ್ರಾಮಿಗೆ ಬಂದು ಪರ್ಸ್ನಲಾಗಿ ಡಿ ಎಮ್ ಮಾಡಿ. ಸೊ ಅದರ ಲಿಂಕನ್ನು ನಾನು ಶೇರ್ ಮಾಡ್ತೀನಿ ಅಂತ. ಯೂಟ್ಯೂಬಲ್ಲಿ ನಾನು ಶೇರ್ ಮಾಡಲ್ಲ. ನಿಮ್ಗೇನಾದರೂ ಅದ್ರ ಬಗ್ಗೆ ಲಿಂಕ್ ಬೇಕು ಅಂತ ಹೇಳಿದ್ರೆ ಜಸ್ಟ್ ಟೂ ನೈಂಟಿ ನೈನ್ಗೆ ಅದು ತೊಗೊಂಡಿರೋ ಅಂಥದ್ದು. ನಾನು ಲಿಂಕ್ ಬೇಕು ಅಂದರೆ ಇನ್ಸ್ಟಾಗ್ರಾಮಿಗೆ ಬಂದು ಪರ್ಸ್ನಲಾಗಿ ಡಿ ಎಮ್ ಮಾಡಿ, ನಾನು ಅಲ್ಲಿ ಲಿಂಕನ್ನು ಕೊಡ್ತೀನಿ, ಆಯಿತಾ? ಬನ್ನಿ ತೋರಿಸ್ತೀನಿ ಯಾವ ಥರ ಇದೆ ಅದು ಅಂತೇಳಿ, ಅಂದರೆ ವೇರ್ ಮಾಡಿದಾಗ ಯಾವ ರೀತಿ ಕಾಣುತ್ತೆ ಅಂತ. ಸೊ ನೋಡ್ಬೋದು ಈ ರೀತಿಯಾಗಿ ಕಾಣಿಸ್ತಾ ಇದೆ ನೆಕ್ ಪೀಸ್ ಏನಿದೆ ಅದು. ಆ್ಯಕ್ಚುಲಿ ಸ್ಯಾರಿ ಮೇಲೆ ವೇರ್ ಮಾಡಿ ತೋರಿಸಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಬಟ್ ಸ್ಯಾರಿ ಮೇಲೆ ವೇರ್ ಮಾಡೋಕ್ಕಾಗಿಲ್ಲ, ಹಾಗೆ ಡ್ರೆಸ್ ಮೇಲೆ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಅಂದ್ಕೊಂಡಿದ್ದೆ ಅದೇ ಸ್ಯಾರಿ ಮೇಲೆ ವೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ, ಬಟ್ ಈ ಚಳಿಗೆ ಅದೆಲ್ಲ ಆಗೋದೇ ಇಲ್ಲ, ರೆಸ್ಟ್ ಮಾಡೋಣಪ್ಪ ಆ ಥರ ಫೀಲ್ ಆಗುತ್ತೆ. ಸೊ ಇವಾಗಲೂ ಕೂಡ ಕಾಲು ಕೆಳಗಡೆ ಒಂದು ಮ್ಯಾಟ್ ಹಾಕ್ಕೊಂಡು ನಿಂತ್ಕೊಂಡಿದ್ದೀನಿ, ಇಲ್ಲ ಅಂತಂದರೆ ನೆಲದ ಮೇಲೆ ನಿಂತ್ಕೊಳ್ಳೋಕ್ಕೆ ಕಷ್ಟ. ಸೊ ಪುಟ್ಟದಾಗಿದೆ ಇಯರಿಂಗ್ಸ್, ಆದರೆ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಪುಟ್ಟದಾಗಿರೋ ಇಯರಿಂಗ್ಸ್. ನೆಕ್ ಪೀಸು ಅಷ್ಟೇ ತುಂಬ ಚೆನ್ನಾಗಿದೆ. ನಿಮ್ಗೇನಾದರೂ ಇದ್ರದ್ದು ಲಿಂಕ್ ಬೇಕಂದರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಿಗೆ ಡಿ ಎಮ್ ಮಾಡಿ, ಆಯಿತಾ? ನಾನು ಲಿಂಕ್ ಕೊಡ್ತೀನಿ. ಇನ್ಸ್ಟಾಗ್ರಾಮಲ್ಲೇ ನಾನು ಪರ್ಚೇಸ್ ಮಾಡಿರೋವಂಥದ್ದು. ಸೊ ಹಾಗಾಗಿ ಇನ್ಸ್ಟಾಗ್ರಾಮಲ್ಲೇ ಬಂದು ಮೆಸೇಜ್ ಹಾಕಿ, ನಾನು ಶೇರ್ ಮಾಡ್ತೀನಿ. ಸೊ ಇದಂತೂ ಮಧ್ಯದಲ್ಲಿ ಒಂದು ಗ್ರೀನ್ ಸ್ಟೋನ್ ಇದೆ, ಸುತ್ತ ವೈಟ್ ಸ್ಟೋನ್ ಇದೆ, ಅದಾದಮೇಲೆ ಸುತ್ತ ರೆಡ್ ಸ್ಟೋನ್ ಕೂಡ ಇದೆ, ಕೆಳಗಡೆ ಪರ್ಲ್ ಕೊಟ್ಟಿದ್ದಾರೆ. ಇದು ಒಂಥರ ಚೋಕರ್ ಸೆಟ್ ಥರ ಇರುವಂಥದ್ದು. ಸಿಂಪಲ್ ಸ್ಯಾರಿ ವೇರ್ ಮಾಡಿದಾಗ ಹಾಕೊಂಡಂತೂ ಸಖತ್ ಎಲಿಗೆಂಟ್ ಆಗಿರುತ್ತೆ. ಇದು ಇಯರಿಂಗ್ಸ್ ಜೊತೆ ಪೇರ್ ಮಾಡೋದಕ್ಕಿಂತ ಯಾವ್ದಾದ್ರು ಸ್ವಲ್ಪ ದೊಡ್ಡದಾಗಿರೋ ಇಯರಿಂಗ್ಸ್ ಜೊತೆ ಪೇರ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಳ್ತೀನಿ. ಏನಾದರೂ ಇನ್ ಫ್ಯೂಚರ್ ಯಾವ್ದಾದ್ರು ಸ್ಯಾರಿ ಮೇಲೆ ಇದನ್ನು ಪೇರ್ ಮಾಡಿದಾಗ ಅದನ್ನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಅವರು ಊರಿಗೆ ಹೋಗಿದ್ದಾರೆ, ಎಷ್ಟೊತ್ತಿಗೆ ಬರ್ತಾರೋ ಏನೋ ಗೊತ್ತಿಲ್ಲ, ಬಂದಾಗ ಹಾಗೆ ಮಾಡೋಣ. ನಾನು ಆ್ಯಕ್ಚುಲಿ ಏನು ಗೊತ್ತಾ, ದೀಪಾವಳಿ ಹಬ್ಬಕ್ಕೆ ಮೆಹಂದಿ ಹಾಕೊಳ್ಳೋಣ ಅಂಥೇಳಿ ಒಂದು ಮೆಹಂದಿ ಕೋನ್ ತರಿಸಿದ್ದೆ. ಸೊ ಇವಾಗ ನೋಡ್ತಾ ಇದ್ದೀನಿ, ಏನಂದರೆ ಏನು ಹೇಳ್ತಾರೆ, ಕುಚ್ಚು ಕಟ್ಟೋ ಬ್ಯುಸಿನಲ್ಲಿ ನನಗೆ ಅದೆಲ್ಲ ಇದೇ ಇರಲಿಲ್ಲ, ನೆನಪೇ ಇರಲಿಲ್ಲ. ಇವಾಗ ಈ ಒಂದು ಸರನ ತೆಗಿಯೋಕೆ ನೋಡಿದಾಗ ಆ ಮೂಲೆಯಲ್ಲಿ ಇತ್ತು. ನೋಡೋಣ, ಸಾಧ್ಯ ಆದರೆ ಮೆಹಂದಿ ಕೂಡ ಹಾಕ್ಕೊಳ್ತೀನಿ. ನನ್ನ ಕೈಗೆ ಕುತ್ಕೊಂಡಿದ್ದೀನಿ, ಸುಮ್ಮನೆ ಕುತ್ಕೊಂಡಿದ್ದೀನಲ್ವ, ಇನ್ನು ನಾಳೆಯಿಂದ ಮತ್ತೆ ಕುಚ್ಚು ಕಟ್ಟಬೇಕು. ಇವತ್ತೊಂದು ದಿನ ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನ್ ವೆಜ್ ಎಲ್ಲ ತಿಂದಿದ್ದೀನಲ್ಲ ಅಂತ ಇನ್ನು ಊಟಕ್ಕೆ ಹೋಗಿಲ್ಲ. ಜರಿ ಜರಿ ಬಿಡಿಸ್ಕೊಬಿಟ್ಟಿದ್ದೀನಿ ಅಲ್ಲ, ಏನೋ ಹಾಕಕ್ಕೋದೆ ಏನೋ ಆಯಿತು. ಬ್ಯಾಕಿಗೆ ಫ್ರಂಟಿಗೆ
ಹ್ಮ್
ಇನ್ನೊಂದು ಕೈಗೆ ಇವನು ಹಾಕ್ತಾನಂತೆ. ಹೆಂಗಾಗ್ತೀಯಪ್ಪ?
ಸಿಂಪಲ್ ಡಿಸೈನ್ ಮಾಡಾಕ್ತೀನಿ.
ಹಿಂದಕ್ಕೆ ಹೋಗು, ಅದು ಯಾಕೆ ಕ್ಯಾಮ್ರಾ ಫುಲ್ ಮುಂದಕ್ಕೆ ಬಂದ್ಬಿಡ್ತೀಯಲ್ಲ,
ಹ್ಮ್
ಯಾಕೆ ಹಂಗಾಗ್ತಿದೀಯ? ಸರ್ಕಲ್ ಹಾಕಕ್ ಬರಲ್ವ ಶಶನಿಗೆ? ಏ ನನ್ನ ಮಗ ನೋಡಿ ಫ್ರೆಂಡ್ಸ್, ಎಲೆ ಇರೋ ಬಳ್ಳಿ ಬರೆಯೋ ಅಂದರೆ ಒಣಗೋಗಿರೋ ಸೌದೆ ಬರ್ದವನೆ, ಅದ್ರಲ್ಲಿ ಬೇರೆ ಹಂಗಂದು ಇರೋ ಒಂದು ನಿಮಿಷ.
ನೀನ್ ಅಲ್ಲಾಡ್ಸ್ಬೇಡ.
ಹಂಗೆ ಅಂದಿದ್ದಕ್ಕೆ ಇಲ್ಲಿ ಎರಡು ಎಲೆ ಬರೆದ್ಬಿಟ್ಟ, ಮಿಕ್ಕಿದೆಲ್ಲ ಕಾಯಿ ಬರೆದ್ಬಿಟ್ಟ, ಮೇಲ್ಗಡೆ ಒಂದು ಫ್ಲವರ್ ಬರೆದ್ಬಿಟ್ಟ. ಇದಂತೂ ಒಳ್ಳೆ ಸೆಂಟ್ರಲ್ ಜೈಲ್ ಮಾಡಾಕ್ಬಿಟ್ಟವನೆ. ಈ ಡಿಸೈನ್ ನೋಡು ಹೆಂಗಿದೆ, ಕಣ್ಣಿಗೆ ಒಂದು ಪರೀಕ್ಷೆ ಅಂತ ಕೊಡ್ತಾರಲ್ಲ ಚಿತ್ರ, ನಿಮ್ಮ ಕಣ್ಣಿಗೆ ಒಂದು ಪರೀಕ್ಷೆ ಇದು ಅಂತ ಒಂದು ಚಿತ್ರ ಬರುತ್ತೆ ನೋಡಿ ಹಿಂಗೆ ಸುತ್ತೋದು, ಆ ಥರ ಇತ್ತು ಇದು.
ಯಾವ್ದೋ ಒಂದ್ ಜೈಲು.
ಇದೆಲ್ಲ ಒಣಗೋಗಿರೋ ಒಣಗೋಗಿರೋ ಸೌದೆ ಕಡ್ಡಿ ಇದು ಹಂಗೆ ಅಂದಿದ್ದಕ್ಕೆ ನನ್ನ ಮಗ ಬಳ್ಳಿ ಮಾಡ್ಬಿಟ್ಟವನು.
ಮಾಡಪ್ಪ, ಇನ್ನು ಏನೇನು ಮಾಡ್ತೀಯ ಮಾಡು. ಹ್ಮ್. ಅಯ್ಯೋ ದೇವ, ಯಾಕೆ ಬರೀ ಕಾಯಿ ಇಕ್ಬಿಡ್ತಾ ಇದೆಯಾ, ಎಲ್ಲ ಬರೀತಾ ಇಲ್ಲ? ಹಾ, ಯಾಕೋ
ಗೊತ್ತಿಲ್ಲ, ಎಷ್ಟೇ ಮಾಡಿದ್ರು ಖಾಲಿನೇ ಐತಲ್ಲ ಅದಕ್ಕೆ.
ಏನು ಮೆಹಂದಿ ಖಾಲಿ ಆಗ್ತಿಲ್ಲ ಅಂತನಾ?
ಹ್ಮ್ ಕ್ಲೈಮ್ಯಾಕ್ಸ್ ಅಭಿ ಬಾಕಿ ಹೇ ಬಾಯ್, ಕ್ಲೈಮ್ಯಾಕ್ಸ್.
ಹ್ಮ್ ರೀ, ನಿಮ್ಮ ಮಗ ಒಂದ್ ಗಂಟೆಯಿಂದ ಕೂರ್ಸ್ಕೊಂಡು ನನ್ನ ಬೆರಳನ್ನ ಹಂಗೆ ಹಿಡಿಸ್ಕೊಬಿಟ್ಟವನೆ ರೀ. ಹಂಗೆ ಹಿಡ್ಕೊಂಬಿಡ್ತು ನನ್ನ ಬೆರಳು. ಎಷ್ಟು ಚೆನ್ನಾಗಿ ಹಾಕೊಂಡು ಗೊತ್ತಾ ಮೆಹಂದಿ. ಬಾ ನೀನ್ ನೋಡ್ಬಿಟ್ಟು ರಿವ್ಯೂ ಹೇಳಿ ಹೆಂಗ್ ಹಾಕೊಂಡೆ ನಿನ್ ಮಗ ಮೆಹಂದಿನ ಅಂತ.
ಬೇಕಾ ಟಿಪ್ಸ್ ಕೊಡ್ಬೋದು.
ಯಾಕೆ ಎಲ್ಲ ನೆಂದೋಗಿದ್ಯಲ್ಲ?
ಇಲ್ಲಿ ಮಳೆ.
ರೈನ್ ಕೋಟ್ ತಗೊಂಡೋಗಿ ನೋಡು.
ಏನದು?
ತಲೆ ಮೇಲೆಲ್ಲ ಮೆಹಂದಿ ಆಗೈತೆ.
ಆ ನಾನೇ ಹಾಕೊಂಡಿದ್ದು ನೋಡು, ಹೆಂಗ್ ಹಾಕೊಂಡ್ ನೋಡು,
ಕೇಸರಿ ಬಾತ್.
ಹೌದು.
ಹೆಂಗೈತ್, ಚೆನ್ನಾಗ್ ಹಾಕೋಣ.
ಚೆನ್ನಾಗಿ ಹಾಕೋಣ.
ವಾ,
ನಿಜವಾಗ್ಲೂ ನಿಜವಾಗ್ಲೂ ಹೇಳೋ.
ಚೆನ್ನಾಗಿ.
ಅಯ್ಯೋ ಪಾಪ, ವಿಡಿಯೋ ಅಂತೇಳಿ ರಿವ್ಯೂ ಕೊಡ್ಬೇಡ, ವಿಡಿಯೋ ಇಲ್ಲ
ಇನ್ನ ಆಗ್ತದೆ.
ಚೆನ್ನಾಗೈತೆ, ಚೆನ್ನಾಗೈತೆ.
ಅನ್ಕೊಂಡು ಹಾಕೋ. ನಿಜವಾಗ್ಲೂ ಚೆನ್ನಾಗೈತಾ?
ಹಾ.
ಹಾಂ ಸರಿ ಸರಿ ಬಿಡು, ಆಯ್ತು.
ತಲೆ ಮೇಲೆಲ್ಲ ಮೆಹಂದಿ ಹಾಕ್ಬಿಟ್ಟ.
ನಾನೇ ಹಾಕೊಂಡೆ, ಅದು ಎಕ್ಸ್ಟ್ರಾ ಇರೋದನ್ನ ನಾನೇ ಹಾಕೊಂಡೆ.
ಇಲ್ಲೂ ಚೆನ್ನಾಗಿ ಹಾಕೋಣ.
ಅದು ನಾನು ಹಾಕೊಂಡಿರೋದು, ಅದು ನೀವು ಈ ಮಗ ಹಾಕ್ಬಿಟ್ಟಿದ್ರೆ ಅಷ್ಟೇ ಕತೆ. ಟೈಮ್ ನೋಡು ಹತ್ತುವರೆ ಆಯ್ತು, ಇವಾಗ ಬಂದವ್ರೆ. ನನ್ನ ಮಗ ಒಂದು ಗಂಟೆಯಿಂದ ಹಿಡ್ಕೊಂಡವನೆ ಮೆಹಂದಿ ಹಾಕೋಕ್ಕೆ. ಅಯ್ಯಪ್ಪ, ಸಾಕಾಯ್ತು ನನಗಂತೂ.
ಇನ್ನ ಏನ?
ಸೊ ನೋಡ್ಬೋದು ಈ ರೀತಿ ಬಂದಿದೆ ನನ್ನ ಮೆಹಂದಿ ಲುಕ್. ನಿನ್ನೆ ಆಲ್ಮೋಸ್ಟ್ ಒಂದು ಟ್ವೆಂಟಿ ತರ್ಟಿ ಮಿನಿಟ್ಸ್ಗೆ ಫುಲ್ಲು ಡ್ರೈ ಆಗಿಬಿಟ್ಟಿತ್ತು. ಸೊ ಆವಾಗಲೇ ನಾನು ಹ್ಯಾಂಡ್ ವಾಶ್ ಎಲ್ಲ ಮಾಡ್ಕೊಂಡು ಮಲಗಿಬಿಟ್ಟೆ. ಇಲ್ಲ ಅಂತ ಹೇಳಿದ್ರೆ ಫುಲ್ಲು ಬೆಡ್ಡೆಲ್ಲ ಗಲೀಜಾಗುತ್ತೆ ಅಂಥೇಳಿ. ಸೊ ಆವಾಗಲೇ ಹ್ಯಾಂಡ್ ವಾಶ್ ಎಲ್ಲ ಮಾಡಿ ಮಲ್ಕೊಂಡಿದ್ದು. ಮಾರ್ನಿಂಗ್ ಅಷ್ಟರಲ್ಲಿ ಈ ರೀತಿ ಆಗಿದೆ. ಸೊ ಫ್ರಂಟ್ ಲುಕ್ ಈ ಥರ ಇದೆ ನಾನು ಹಾಕ್ಕೊಂಡಿರೋವಂಥ ಮೆಹಂದಿ ಇದು. ಇನ್ನು ಬ್ಯಾಕ್ ಲುಕ್ ಬಂದರೆ ಈ ರೀತಿ ಬಂದಿದೆ, ಒಳ್ಳೆ ಜರಿ ಜರಿ ಇದ್ದಂಗಿದೆ. ಅದಕ್ಕೊಂಚೂರು ನೇಲ್ ಹಾರ್ಟ್ ಲುಕ್ ಕೊಡೋಣ ಅಂಥೇಳಿ, ನೇಲ್ ಹಾರ್ಟ್ ಬರೋದಿಲ್ಲ ಹಾಗೂ ಸುಮ್ಮನೆ ಆದರೂ ಟ್ರೈ ಮಾಡ್ತಾ ಇರ್ತೀನಿ. ಸೊ ನೇಲ್ಸ್ ಕೂಡ ನಂದೇನು ಜಾಸ್ತಿ ಬೆಳೆಯೋದಿಲ್ಲ, ಕಟ್ಟಾಗ್ಬಿಡುತ್ತೆ, ಗೊತ್ತಿಲ್ಲ ಏನಕ್ಕೆ ಅಂಥೇಳಿ. ಎಷ್ಟಿದೆಯೋ ಅದರಲ್ಲೇ ಒಂದಷ್ಟು ನೇಲ್ ಆರ್ಟ್ ಕೊಡೋಣ ಅಂಥೇಳಿ ಈ ರೀತಿ ನೇಲ್ ಆರ್ಟ್ ಮಾಡ್ಕೊಂಡಿದ್ದೀನಿ. ಹೇಗೆ ಕಾಣ್ತಾಯಿದೆ ಕಮೆಂಟ್ ಮಾಡಿ ಆಯಿತಾ. ಚೆನ್ನಾಗಿಲ್ಲ ಅಂತ ನಂಗೆ ಗೊತ್ತು, ಬಟ್ ಎನಿವೇಸ್ ನಂಗೆ ಬೇಜಾರು ಮಾಡಲ್ಲ, ನೀವು ಚೆನ್ನಾಗಿದೆ ಅಂತಲೇ ಕಮೆಂಟ್ ಮಾಡ್ತೀರಾ ಅಂತ ನಂಗೆ ಗೊತ್ತು. ಸೊ thank you ಅದಕ್ಕೆ ಇವಾಗಲೇ ಮುಂಚೆನೇ. ಸೊ ಈ ಥರ ಬಂದಿದೆ ನನ್ನ ಮೆಹಂದಿ ಲುಕ್. ಇನ್ನು ನನ್ನ ಮಗ ಹಾಕಿರೋದು ನೋಡ್ಬೋದು, ಈ ರೀತಿಯಾಗಿದೆ. ನನ್ನ ಮಗ ಹೇಳ್ತಾ ಇದ್ದ, ಮಮ್ಮಿ ನೀನು ಹಾಕ್ಕೊಂಡಿರೋದಕ್ಕಿಂತ ನಾನು ಹಾಕ್ಕೊಂಡು ನಾನು ಹಾಕಿರೋದೇ ತುಂಬ ಚೆನ್ನಾಗಿ ಬಂದಿದೆ ಅಂಥೇಳಿ. ಸೊ ಇದು ಅವ್ನ ಪ್ರೀತಿಯಿಂದ ಹಾಕಿರೋದು. ನನ್ನ ಮೆಹಂದಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಮಮ್ಮಿ ನಾನು ಹಾಕ್ತೀನಿ ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತ ಹಿಂಸೆ ತೆಗಿತಿದ್ದ. ಸರಿ ಆಯ್ತಪ್ಪ, ಈ ಹ್ಯಾಂಡಿಗೆ ನೀನು ಹಾಕು ಅಂತೇಳಿ ಅವನ ಕೈಲಿ ಹಾಕಿಸ್ಕೊಂಡಿದ್ದೀನಿ. ಸೊ ಪ್ರೀತಿಯಿಂದ ನನ್ನ ಮಗ ಈ ಒಂದು ಹಾಕಿದ್ದಾನೆ ಮೆಹಂದಿನ. ಸೊ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ನೋಡ್ಬೋದು, ಇಲ್ಲಿ ಎಸ್ ಯು ಎಸ್ ಅಂತ ಬರೆದಿದ್ದಾನೆ. ನಾನು ಅದನ್ನೇ ಹೇಳ್ತಾ ಇದ್ದೆ ಅವನಿಗೆ, ಎರಡು ಎಸ್ ಮಧ್ಯೆ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ನೋಡು ನಾನು ಅಂಥೇಳಿ. ಸೊ ಈ ಥರ ಎಸ್ ಯು ಎಸ್ ಅಂತ ಬರೆದಿದ್ದಾನೆ. ಎಸ್ ಅಂದರೆ ಶಿವಕುಮಾರ್ ನನ್ನ ಹಸ್ಬೆಂಡ್, you ಅಂದರೆ ನಾನು, ಎಸ್ ಅಂದರೆ ಶಿಷ್ಯ ನನ್ನ ಮಗ. ಸೊ ಟೂ ಎಸ್ ಮಧ್ಯೆ ನಾನು ಸಿಕ್ಕಾಕೊಂಡು ತಗೊಳಕೊಂಡ್ಬಿಟ್ಟಿದ್ದೀನಿ ಇವಾಗ. ಈ ಥರ ನನ್ನ ಮೆಹಂದಿ ಬಂದಿದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching. Bye.